ಈಗ ಸುಮಾರು 5-6 ವರ್ಷಗಳ ಹಿಂದಿನಿಂದಲೂ ಒಂದು ರೂಪ್ಸ ಕರ್ನಾಟಕ ಅಂತ ಸಂಘಟನೆ ಕಟ್ಕೊಂಡು ಹೋರಾಟ ಮಾಡಿದಂಥ ಏಕೈಕ ಒಬ್ಬ ವ್ಯಕ್ತಿ ಅಂದರೆ ಲೋಕೇಶ್ ತಾಳಿಕಟ್ಟೆ. ಈಗ ಉದಾಹರಣೆ ಆಲೇ MLC ಆದಂಥ ನಾರಾಯಣ ಸ್ವಾಮಿ ಅವರು ಬರಲಿಲ್ಲ. ಈಗ ಆಲೇ ಹಿಂದೆ ಪದವೀಧರ ಕ್ಷೇತ್ರದಲ್ಲಿ ನಿಂತು ಸೋತು ಇರುವಂಥ DT ಶ್ರೀನಿವಾಸರವರು ಸಮೇತ ಯಾವುದೇ ರೀತಿಯಾದಂಥ ಹೋರಾಟದ ಒಂದು ಯಾವುದೋ ಒಂದು ಪ್ರೂಫ್ ಅನ್ನೋದಿಲ್ಲ. ಹಾಗಾಗಿ ಲೋಕೇಶ್ ತಾಳಿಕಟ್ಟೆ ಅಂತಂದರೆ ಶಿಕ್ಷಕರಿಗೆ ಬೆನ್ನೆಲುಬಾಗಿ ನಿಂತಿರುವಂಥ ಏಕೈಕ ಒಬ್ಬ ವ್ಯಕ್ತಿ ಅಂದರೆ ಲೋಕೇಶ್ ತಾಳಿಕಟ್ಟೆ. ಖಂಡಿತ ಈ ಬಾರಿ ಅವರು ಶಿಕ್ಷಕರು, ನಾವು ಶಿಕ್ಷಕರು, ಶಿಕ್ಷಕರನ್ನ ಶಿಕ್ಷಕರ ಬೆಂಬಲಿಸಬೇಕು. ಹಾಗಾಗಿ ಅವರು ಖಂಡಿತವಾಗ್ಲೂ ಈ ಸತಿ ಅವರು ಜಯಶೀಲರಾಗಿ ಬರ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಶಿಕ್ಷಕರು ಅಂತಂದ್ರೆ ಅದು ಸರ್ಕಾರ, ಆ ಸರ್ಕಾರಕ್ಕೆ ಈ ಪ್ರಶ್ನೆ ಕೇಳಬೇಕು. ಯಾಕಂದ್ರೆ ಖಾಸಗಿ ಶಾಲೆ, ಅನುದಾನಿತ ಶಾಲೆ, ಸರ್ಕಾರಿ ಶಾಲೆ ಅಂತ ಅವರು ಮೂರು ಭಾಗ ಮಾಡಿರೋದು. ಈ ಮೂರು ಭಾಗ ಬೇಡ, ನಾ ಶಿಕ್ಷಕರು ಅಂತಂದ್ರೆ ನಾವೆಲ್ಲರೂ ಒಂದೇ ಎನ್ನುವಂತ ಹೋರಾಟ ಮಾಡ್ತಾ ಇರುವಂತ ಏಕೈಕ ವ್ಯಕ್ತಿ. ಈಗ ಉದಾಹರಣೆಗೆ ಮಹಾರಾಷ್ಟ್ರ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಬೇರೆ ರಾಜ್ಯದಲ್ಲೆಲ್ಲನ ಸ್ಯಾಲರಿ ನೀವು ನೋಡ್ತಾ ಖಾಸಗಿ ಶಾಲೆ ಶಿಕ್ಷಕರಿಗೆ ಸೇಮ್ ಸರ್ಕಾರಿ ಶಾಲೆ ಶಿಕ್ಷಕರಿಗೆ ಏನಾದ್ರು ಆ ಸಮಾನ ವೇತನವನ್ನು ಕೊಡ್ತಾ ಇದ್ದಾರೆ. ಈ ಕರ್ನಾಟಕ ರಾಜ್ಯದಲ್ಲಿ ಯಾಕಿಲ್ಲ? ಇದನ್ನ ಧ್ವನಿ ಎತ್ತುತ್ತಾರೆ, ಯಾವ MLCಗಳು ಧ್ವನಿ ಎತ್ತುತ್ತಾ ಇಲ್ಲ. ಈ ಧ್ವನಿ ಎತ್ತಕ್ಕೆ ಲೋಕೇಶ್ ತಾಳಿಕಟ್ಟೆ ಅವರು ಈ ಕ್ಷೇತ್ರಕ್ಕೆ ಬರ್ಬೇಕಾಗಿರೋದು. ಹಾಗಾಗಿ ಬಂದು ನಮ್ಮಂತವ್ರನ್ನ ನಮ್ಮ ಆಕ್ಚುಲಿ ನಾವ್ ಹೇಳ್ಬೇಕು ಅಂದ್ರೆ ಈ ಅಪರಾಧಿಗಳಿಗಿಂತ ತೀರ ಕಡಿಮೆ ವೇತನ ತಗೊಂಡು ನಮ್ಮ ಸಂಸಾರವನ್ನು ಯಾವ ರೀತಿ ನಡೆಸ್ತಾ ಇದೀವಿ ಅನ್ನೋದು ನಮಗೆ ಗೊತ್ತು. ಯಾಕಂದ್ರೆ ಖಾಸಗಿ ಶಾಲಾ ಶಿಕ್ಷಕರು ಕೊಡೋದಂತಹ 8-10 ಸಾವಿರ ರೂಪಾಯಿ ತಿಂಗಳ 8-10 ಸಾವಿರ ರೂಪಾಯಿ ಕೊಡ್ತಾರೆ. ಆ 8-10 ಸಾವಿರ ರೂಪಾಯಿದ್ರಲ್ಲಿ ಜೀವನ ನಡೆಸಬೇಕು ಅಂತಂದ್ರೆ ಖಂಡಿತ ಎಷ್ಟೋ ಟೀಚರ್ಸು ಕಣ್ಣೀರು ಸುರಿಸ್ತಾ ಇದೀವಿ, ಅದು ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ಅದಲ್ಲದೆ 5 ಗಂಟೆ ಆದ್ಮೇಲೆ ಸ್ವಾಮಿ ನಾವು ತರಕಾರಿ ಮಾರಕ್ ಹೋಗ್ತೀವಿ, ಪಿಗ್ಮಿ ಕಲೆಕ್ಟ್ ಮಾಡಕ್ ಹೋಗ್ತೀವಿ, ನಮಗೆ ಜಾಬು ಏನೋ ಸೆಕ್ಯೂರಿಟಿ ಏನೈತೆ ನಮಗೆ ಜಾಬ್ಗೆ, ಇದು ಸರ್ಕಾರ ಮನಗಂಡ್ತಾ ಇಲ್ಲ. ಇಂಥ ವಿಚಾರನ ಮುಂದಿಟ್ಕೊಂಡು ಹೋರಾಟ ಮಾಡ್ತಾ ಇರೋದು. ಇಲ್ಲಿ ಯಾವುದೇ ರೀತಿಯಾದ ಸರ್ಕಾರಿ ಶಿಕ್ಷಕರಾಗಿರ್ಬೋದು, ಅನುದಾನಿತ ಶಿಕ್ಷಕರು ಇರ್ಬೋದು, ಖಾಸಗಿ ಶಾಲಾ ಶಿಕ್ಷಕರು ಅನ್ನೋದು ಅವರಲ್ಲಿ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲ. ನಾವೆಲ್ಲ ಒಂದೇ, ನಾವು ಶಿಕ್ಷಕರು, ನಾವೆಲ್ಲ ಒಂದೇ ರೀತಿಯಾಗಿ ಶಿಕ್ಷಕರಿಗೆ ಅನ್ಯಾಯ ಆಗೋದು ಬೇಡ, ನಾವು ಹೋರಾಟ ಮಾಡೋಣ. ಉದಾಹರಣೆಗೆ ಅನುದಾನಿತ ಶಾಲಾ ಶಿಕ್ಷಕರಿಗೆ ಕಾಲ್ಪನಿಕ ವೇತನ ಬರಬೇಕು. ಆ ಕಾಲ್ಪನಿಕ ವೇತನದ ಬಗ್ಗೆ ಯಾರು MLCಗಳು ಮಾತಾಡಿದ್ದಾರೆ ಇಲ್ಲಿವರೆಗೂ? ಹೆಜ್ಜೆ ಇಟ್ಟಿದ್ದಾರೆ. ಮತ್ತೆ ಸರ್ಕಾರಿ ಶಾಲೆಗಳಿಗೆ ಟೈಮ್ ಬಾಂಡಿಂಗ್ ಇದು ಬರಬೇಕು, ಆ ವಿಚಾರದ ಬಗ್ಗೆ ಯಾರು ಮಾತಾಡಿಲ್ಲ. ಇಂಥ ವಿಚಾರಗಳು ಸಾಕಷ್ಟು ರೀತಿಯಾಗಿದ್ದಾವೆ. ಆ ವಿಚಾರಗಳನ್ನ ಮುಂದಿಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದೀವಿ. ಖಂಡಿತವಾಗ್ಲೂ ನಾವು ರಾಜಕೀಯ ಮಾಡಕ್ ಬಂದಿಲ್ಲ. ಯಾಕಂದ್ರೆ ಆಡಳಿತ ಪಕ್ಷದವರು ಬಹಳ ಮಹಾರಾಜರಾಗಿ ಹಣದ ಆಸೆಯಿಂದ ಕೆಲವೊಂದು ಉಡುಗೊರೆಗಳನ್ನು ಶಿಕ್ಷಕರಿಗೆ ಕೊಟ್ಟು ಆ ಮನವೊಲಿಸಕ್ಕೆ ನೋಡ್ತಾರೆ. ನಾವು ರಾಜಕೀಯ ಮಾಡಕ್ ಬಂದಿಲ್ಲ. ನಮ್ಮ ಸಮಸ್ಯೆಗಳನ್ನ ಅದನ್ನ ಮುಂದಿಟ್ಕೊಂಡು ನಾವು ಬಗೆಹರಿಸ್ತೀವಿ. ಯಾಕಂದ್ರೆ ಲೋಕೇಶ್ ತಾಳಿಕಟ್ಟೆ ಅವರು ನಾವೇ ನಿಲ್ಸಿರೋದು. ನಮಗೆ ಸಮಸ್ಯೆ ಹಿಂಗಿದೆ, ನಮಗೆ ಬಗೆಹರಿಸ್ಬೇಕು. ಧೀಮಂತ ಹೋರಾಟಗಾರರು ಈ ಕ್ಷೇತ್ರಕ್ಕೆ ಬೇಕು. ಹಾಗಾಗಿ ನೀವು ನಿಲ್ಲಿ ಸ್ವಾಮಿ ಅಂತ ಹೇಳಿ ಕರ್ಕೊಂಬಂದು ನಾವು ನಿಲ್ಸಿರೋದು. ನಿಲ್ಸಿರೋದಕ್ಕೂ ನಾವು ಖಂಡಿತವಾಗ್ಲೂ ನಾವೆಲ್ಲರೂ ಒಟ್ಟಾಗಿದ್ದೀವಿ. ನಾವು ಅವ್ರನ್ನ ಗೆದ್ದೇ ಗೆಲ್ಲಿಸ್ತೀವಿ ಅಂತ ನಾನು ಈ ಮೂಲಕ ನಾನು ಅವ್ರಿಗೆ ತಿಳಿಸ್ಪಡಿಸ್ತಾ ಇದ್ದೀನಿ.